ರೈಲ್ವೆ ಗೇಟಿನ ಪರಿಶೀಲನೆ ಮತ್ತು ತಪಾಸಣೆ ಹಿನ್ನೆಲೆಯಲ್ಲಿ ಐದು ಗೇಟ್ಗಳನ್ನು ಮುಚ್ಚಿ ತಪಾಸಣೆ ನಡೆಸೋಕೆ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರು ಸೂಚಿಸಿದ್ದಾರೆ. ಅಕ್ಟೋಬರ್ ಹದಿಮೂರರ ಬೆಳಗ್ಗೆ ಏಳು ಗಂಟೆಯಿಂದ ಅಕ್ಟೋಬರ್ ಹದಿನಾಲ್ಕರ ಸಂಜೆ ಆರರವರೆಗೆ ತರೀಕೆರೆ ರಸ್ತೆ ಮುಖಾಂತರ Shivani cross railway gate number ಮೂವತ್ತರಲ್ಲಿ ಪರಿಶೀಲನೆ ಇರೋದ್ರಿಂದ ಈ ಮಾರ್ಗ ಗೌರಾಪುರ ಹಳ್ಳಿ, ಅಂತರಗಂಗೆ, ಕುಣಿ ನರಸೀಪುರ ಮಾರ್ಗದಿಂದ ಭದ್ರಾವತಿ ಮತ್ತು ಮಾರುತಿ ನಗರ ಹಾಗೂ ಶಿವಾನಿ ಕ್ರಾಸ್ ನಡುವೆ ಪ್ರಮುಖ ಮಾರ್ಗಗಳಲ್ಲಿ ಲಘು ವಾಹನಗಳ ಸಂಚಾರಕ್ಕೆ ಪರ್ಯಾಯ ಮಾರ್ಗ ರೂಪಿಸಲಾಗಿದೆ. ಅದೇ ದಿನ ಕಾಗೋಡು ಮಂಡಗಳಲೆ ರಸ್ತೆಯಲ್ಲಿರುವ ರೈಲ್ವೆ ಗೇಟಿನ ಪರಿಶೀಲನೆ ಇದ್ದು, ಈ ಮಾರ್ಗದಲ್ಲಿ ಸಾಗುವ ವಾಹನಗಳು ಗುಡ್ಡೆಮನೆಯಿಂದ ಮಂಡಗಳ್ಳಿ ಕಾಗೋಡು ಮಾರ್ಗವಾಗಿ ಪರ್ಯಾಯ ಮಾರ್ಗದಲ್ಲಿ ಹೋಗೋಕೆ ಸೂಚನೆ ಕೊಡಲಾಗಿದೆ. ಅಕ್ಟೋಬರ್ ಹದಿನೈದರಂದು ಬೆಳಗ್ಗೆ ಏಳರಿಂದ ಅಕ್ಟೋಬರ್ ಹದಿನಾರರ ಸಂಜೆ ಆರರವರೆಗೆ ಕೊನಗವಳ್ಳಿ ರಸ್ತೆಯಲ್ಲಿರುವ ರೈಲ್ವೆ ಗೇಟ್ ಅರವತ್ತೇಳು ಪರಿಶೀಲನೆ ಇರೋದ್ರಿಂದ ತ್ಯಾಜವಳ್ಳಿ ಮಧುವಾಲದಿಂದ ಹಾರ್ನಳ್ಳಿ ರಸ್ತೆಗೆ ಸಂಚರಿಸಬಹುದಾಗಿದೆ. ಇನ್ನು ಅಕ್ಟೋಬರ್ ಹದಿನೆಂಟರಂದು ಬೆಳಗ್ಗೆ ಏಳರಿಂದ ಅಕ್ಟೋಬರ್ ಹತ್ತೊಂಬತ್ತರ ಸಂಜೆ ಆರು ಗಂಟೆಯವರೆಗೆ ಶಿವಮೊಗ್ಗದಿಂದ ಸಾಗರಕ್ಕೆ ಚಲಿಸುವ ವಾಹನಗಳು ಚೋರ್ಡಿ, ಶೆಟ್ಟಿಕೊಪ್ಪ, ಸೂಡೂರು, ಆಯನೂರು ಮಾರ್ಗವಾಗಿ ಎಲ್ ಸಿ ಎಪ್ಪತ್ತ್ಮೂರರ ಚಲಿಸುವ ರೈಲು ಮಾರ್ಗದ ಮೂಲಕ ಬಾಳೆಕೊಪ್ಪ, ಚಿಕ್ಕಮರಸ, ಕುಂಸಿಗೆ ಪರ್ಯಾಯ ಮಾರ್ಗದಲ್ಲಿ ಸಂಚರಿಸಬಹುದು. ಈ ರಸ್ತೆಯಲ್ಲಿ ಭಾರೀ ವಾಹನಗಳ ಸಂಚಾರ ನಿರ್ಬಂಧಿಸಲಾಗಿದೆ. ಇನ್ನು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಬೆಳಗ್ಗೆ ಏಳು ಗಂಟೆಯಿಂದ ಅಕ್ಟೋಬರ್ ಇಪ್ಪತ್ನಾಲ್ಕರ ಸಂಜೆ ಆರು ಗಂಟೆಯವರೆಗೆ ರಿಪ್ಪನ್ಪೇಟೆಯಿಂದ ಗರ್ತಿಕೆರೆ ಮೂಲಕ ಮೂಗುಡ್ತಿಗೆ ಹೋಗೋರು ಆಯನೂರು, ಹಾರೇಹಳ್ಳಿ, ಗುಳಿಗಿಳಿ ಶಂಕರ, ಬೇಳೂರು, ಮೂಗುಡ್ತಿ ಮೂಲಕ ರಿಪ್ಪನ್ಪೇಟೆಗೆ ಸಂಚರಿಸಬಹುದು. ಇನ್ನು ಅಕ್ಟೋಬರ್ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಗಂಟೆಯಿಂದ ಅಕ್ಟೋಬರ್ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಯವರೆಗೆ ಎಲ್ ಸಿ ಎಂಬತ್ತೆಂಟರಲ್ಲಿ ರಿಪ್ಪನ್ಪೇಟೆಯಿಂದ ರಾಜ ಹೆದ್ದಾರಿಯಲ್ಲಿ ಆಯನೂರಿಗೆ ಹೋಗುವವರು ಆಯನೂರಿನಿಂದ ಎಡೆಹಳ್ಳಿ ಸರ್ಕಲ್ ಮೂಲಕ ರಿಪ್ಪನ್ಪೇಟೆಗೆ ಸಂಚರಿಸಬಹುದಾಗಿದೆ. ಇನ್ನೊಂದು ಆಯನೂರಿನಿಂದ ಚೋರ್ಡಿ ಅರಸಾಳು ಮೂಲಕವೂ ಸಹ ಸಂಚರಿಸಬಹುದಾಗಿದೆ.